ತುಂಬಾ ಕಾಸ್ಟ್ಲಿ ಇದೆ ಇವತ್ತು ಫಿಶ್. ಬಾಂಗಡೆ ಏತ್ ಬನ್ನಿ? ತ್ರೀ ಫೋರ್ಟಿನಾ? Three forty.
ಸ್ವಲ್ಪ ಕೊರಿಯಂಡರ್ ಸೀಡ್ಸ್.
ಪ್ಲೀಸ್ ಗಾಡಿ.
ಎಲ್ರಿಗೂ ನಮಸ್ಕಾರ, welcome back to DhanHitha channel.
ನಾವೀಗ ಯಶವಂತಪುರ ಫಿಶ್ ಮಾರ್ಕೋ ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಅಮ್ಮಂಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ನಾವು ಇವತ್ತು ಸಂಡೇ ಆಗಿದ್ದರಿಂದ ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ವೆರೈಟಿ ಮತ್ತು ಫ್ರೆಶ್ ಆಗಿರುವಂಥ ಫಿಶ್ಗಳು ಸಿಗುತ್ತೆ. ಇದ್ದಾಳೆ. Go fast, go fast, go fast. Two ವೀಲರಲ್ಲಿ ಹೋಗುವಾಗ ನನ್ನ ಮಗಳಿಗೆ ಅವಳಿಗೆ ಫ್ರಂಟಲ್ಲಿ ಕೂರಿಸ್ಕೋಬೇಕಂತೇಳಿ, ನನ್ನ ಮಗ ನಾನು ಕೂತ್ಕೋತೀನಿ ಅಂಥೇಳಿ. ಏನು ಮಾಡಲಿ ಹೇಳಿ, ಇವಾಗ ಅವನಿಗೆ ಸಿಟ್ಟು ಬಂದಿದೆ. ಯಾವ ಥರ ಇರಬೇಕಂತಲೇ ಗೊತ್ತಾಗಲ್ಲ ಈ ಮಕ್ಕಳ ಇದರಲ್ಲಿ. ವೀಕೆಂಡೆಲ್ಲ ಹೊರಗಡೆ ಬಂದರೆ ಯಾವ ಥರ ಟ್ರಾಫಿಕ್ ಇರುತ್ತೆ ನೋಡಿ, ಫುಲ್ ಜಾಮ್ ಆಗಿದೆ. ಇವಾಗ ನಾವು ಯಶವಂತಪುರ ಫಿಶ್ ಮಾರ್ಕೆಟ್ಗೆ ಬಂದ್ವಿ. ನಮ್ಮ ಮನೆ ಹತ್ರನೂ ಫಿಶ್ ಸಿಗುತ್ತೆ, ಬಟ್ ಇಷ್ಟೊಂದು ವೆರೈಟಿ ಫಿಶ್ ಸಿಗಲ್ಲ. ಸೊ ನಮಗೆ ವೆರೈಟಿ ಏನಾದರೂ ಬೇಕಂದರೆ ನಾವು ಯಶವಂತಪುರಕ್ಕೆ ಬರ್ತೀವಿ. ಬಾಂಗಡೆಗೆ ತಂಗ ಇಜಂಡೆಯ ಕ್ಲೀನ್ ಮಲ್ಪಡ್ಜೆ, ದೂರ ಬರ್ತದೆ ನಮ್ಮ.
ದೂರ ಬಿಡು. ಜೇಬು ಖಾಲಿ ಖಾಲಿ. ಫಿಶ್ ರೇಟ್ ತುಂಬಾ ಕಾಸ್ಟ್ಲಿ ಇದೆ ಇವತ್ತು ಫಿಶ್. ಬಾಂಗಡೆ ಏತ್ ಬನ್ನಿ? ತ್ರೀ ಫೋರ್ಟಿನಾ? ತ್ರೀ ಫೋರ್ಟಿ ಬಾಂಗ್ಡಾ. ಅಂಜಲ್ ತೌಸಂಡ್ ಅತ್ತೆ. ತುಂಬಾ ಕಾಸ್ಟ್ಲಿ ಇವತ್ತು ಫಿಶ್. ಯಶವಂತಪುರ ಮಾರ್ಕೆಟ್ ಇದು. ಕ್ರೌಡ್ ಬೇರೆ ಇದೆ ತುಂಬಾ. ಜಾಲಿ ಜಾಲಿ, ಖಾಲಿ ಖಾಲಿ. ಏನೇ ಕಾಸ್ಟ್ಲಿ ಇಂಚ ಫಿಶ್? ಪೂರ ಇಟ್ಲ ಫೋರ್ ಹಂಡ್ರೆಡ್ ಅಬ್ಬ ಬತ್ತೆ ಫಿಶ್ಗೆ. ಕೇರ್ಫುಲ್. ಇವತ್ತು ಊಟಕ್ಕೆ ಬಾಯ್ಲ್ಡ್ ರೈಸ್ ಮಾಡ್ತಾ ಇದ್ದೀನಿ. ತಂದಿದ್ದೀವಿ, ಸೊ ಅದಕ್ಕೆ ಬಾಯ್ಲ್ಡ್ ರೈಸ್ ಚೆನ್ನಾಗಿರುತ್ತೆ. ಬಾಬಾ ಆಯಂಡಿ ಕೈಕ ಗುಡ್ಡು ಕೈಕ್ ಡೋರ್ ಬರುಂಡೆ, ಕೈಕ್ ಡೋರ್ ಬರುಂಡೆ.
ಬಾಯ್ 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 ಬಾಯ್.
ನೀಯೊಂದುಲ್ಲೇನ ತೂಲೆ ಜನ ಮೀ.
ಅಮ್ಮ ಅಮ್ಮ
ಚಾಲಲ್ಲ.
ಅಮ್ಮ ಅಮ್ಮ
ಹಾ
ಶಾಂಪು ಏನನ್ಕೊಂಡು ಬೇಬಿ ಬೇಬಿ ಡವ್ ಪಾರಡ.
ಹಾ, ಡವ್ ಶಾಂಪಲ್ಲೆ. ಫಿಶ್ ತಂದಿದ್ದೀನಿ ಇವತ್ತು. ಬಂಗಡ ಫಿಶ್ ಫ್ರೈ ಮತ್ತು ಫಿಶ್ ಕರಿ ಮಾಡ್ತಾ ಇದ್ದೀನಿ. ನೋಡಿ, ಫ್ರೆಶ್ ಆಗಿದೆ ಬಾಂಗ್ಡಾ ಫಿಶ್. ಜಿಯೋ ಪಾಸ್ ಮಾಡ್ತಾನೆ ವಿಡಿಯೋ.
ಸೈಡ್ ಸೈಡ್ದ ಗೆತ್ತುಂಡ ಮುಳ್ಳು ಆತ ಸಿಕ್ಕುಜಿ ತಿನ್ರಿ. ಒಂದು ಇಂಚಪುರ ಒಂದು ಗೆಪ್ಪೋಡು ಸೈಡ್ ಸೈಡ್ದ ಅದಾತ ಮುಳ್ಳು ಸಿಕ್ಕುಜಿ ತಿನ್ನ. ಹ್ಞೂ ಹಾಂ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ.
Yeah.
ಇದನ್ನ ಇವಾಗ ನಾನು ನಾನು ಮನೇಲಿ ಇನ್ಸ್ಟೆಂಟಾಗಿ ಮಸಾಲ ರೆಡಿ ಮಾಡ್ತೀನಿ ಫ್ರೈಗೆ. ಸೊ ಅದು ಯಾವ ಥರ ಮಸಾಲ ರೆಡಿ ಮಾಡ್ತೀನಿ ಅಂತ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಬಾಂಗ್ಡೆ ಫಿಶ್ ನಾನಿವಾಗ ಒಂದು ಬೌಲಲ್ಲಿ ಬಿಸಿ ನೀರು ತೊಗೊಂಡಿದ್ದೀನಿ. ಮೆಣಸು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಫ್ರೈಗೆ ನೋಡಿ, ಈ ಥರ ಬಿಸಿ ನೀರಲ್ಲಿ ನೆನೆಸಿಡಬೇಕು. ಇದು ನೋಡಿ ಫ್ರೈಗೆ ಅಂತೇಳಿ ಮೆಣಸು ನೆನೆಸಿಟ್ಟೆ. ಇದು ಕರಿಗೆ. ಇಷ್ಟು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕರಿದು ಕಂಪ್ಲೀಟ್ ರೆಸಿಪಿ ಡೀಟೇಲ್ಸ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ಆಲ್ರೆಡಿ ಫಿಶ್ ಕರಿದು ರೆಸಿಪಿ ಆ್ಯಡ್ ಹಾಕಿದ್ದೀನಿ, ಚೆಕ್ ಮಾಡಿ ಒಂದು ಸಲ. ನಾನು ಜಸ್ಟ್ ಇವಾಗ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ. ಇಷ್ಟು ಮಸಾಲೆ ಎಲ್ಲ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಜಾರಿಗೆ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಫ್ ಆನಿಯನ್, ಗಾರ್ಲಿಕ್ ಸ್ವಲ್ಪ, ಕಾಲು ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಹುಳಿನ ಹಾಕಿ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಿಂಗೆ ಇರಲಿ. ಇವಾಗ ರುಬ್ಕೊಂಡು ಬರ್ತೀನಿ. ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಟ್ಯಾಮ್ರಿನ್ ವಾಟರ್ ನಾವು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಕ್ವೀಸ್ ಮಾಡಿದ ನಂತರ ನೋಡಿ ಸ್ಟಿಕ್ಕಾಗಿರಬೇಕು. ಇವಾಗ ಪಾಟಿಗೆ ಹಾಕ್ತಾ ಇದ್ದೀನಿ fish fry masala. Water add ಮಾಡಿಕೊಂಡು ಮಸಾಲೆ ಮಿಕ್ಸ್ ಮಾಡಿ ಕುದಿಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಜಜ್ಜಿರೋ ಶುಂಠಿ ಮತ್ತು ಆನಿಯನ್, ಹಾಫ್ ಆನಿಯನ್, ಒಂದೆರಡು ಗ್ರೀನ್ ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ತಿಕ್ನೆಸ್ ಬೇಕು ಅಷ್ಟಕ್ಕೆ ಇಡ್ಬೋದು. ನೀರು ಬೇಕಂದ್ರೆ ನೀರು, ಗಟ್ಟಿ ಬೇಕಂದರೆ ಗಟ್ಟಿ. ನಾನು ಈ ತಿಕ್ನೆಸ್ಸಿಗೆ ಇಟ್ಟಿದ್ದೀನಿ ನೋಡಿ. ಕುದಿ ಬಂದ ನಂತರ ಉಪ್ಪು ಆ್ಯಡ್ ಮಾಡ್ತೀನಿ. ಈ ಥರ ಕುದಿ ಬರುವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಫಿಶ್ ಫ್ರೈಗೆ ನಾನಿವಾಗ ಎರಡು ಮೂರು ಪೀಸಷ್ಟು ಜಿಂಜರ್ನ ತಗೊಂಡಿದ್ದೀನಿ, ಒಂದು ಹತ್ತು ಗಾರ್ಲಿಕ್, ಮತ್ತು ಇದು ನೆನೆಸಿಟ್ಟಿದೆ ಅಲ್ವಾ ಬ್ಯಾಡಗಿ ಚಿಲ್ಲಿ, ಅದನ್ನ ಈಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊರಿಯಂಡರ್ ಸೀಡ್ಸ್, ಸ್ವಲ್ಪ ಜೀರಾ, ಟರ್ಮರಿಕ್ ಪೌಡ್ರ್ ಸ್ವಲ್ಪ. ನಾನು ಸ್ವಲ್ಪ ಹುಳಿ ನೀರು ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಟ್ಯಾಂಗಿ ಆಗಿದ್ದರೆ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಫಿಶ್ ಫ್ರೈಗೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಸಾಲ್ಟ್, ಸ್ವಲ್ಪ ಕರಿಬೇವು ಸೊಪ್ಪು. ನಮ್ಮನೇಲಿ ಫ್ರೆಶ್ ಆಗಿರಲಿಲ್ಲ, ಖಾಲಿಯಾಗಿತ್ತು, ಸೊ ಅದರಿಂದ ಇದರಲ್ಲಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಇದನ್ನ ಇವಾಗ ಲಿಡ್ ಕ್ಲೋಸ್ ಮಾಡಿ ಪೇಸ್ಟ್ ಮಾಡ್ಕೋಬೇಕು. ಫಿಶ್ ಕರಿ ನೋಡಿ ರೆಡಿಯಾಗಿದೆ. ನೋಡಿ, ಫಿಶ್ ಫ್ರೈ ಮಸಾಲ ರೆಡಿ ಆಯಿತು. ಅಂಡಿ ಗಂಟೆ ಚೆನ್ನಾಗಿ ಮಸಾಲ ಹಾಕಬೇಕು ಇದಕ್ಕೆ. ಫಿಶ್ನ ಮ್ಯಾರಿನೇಟ್ ಮಾಡಿ ಇಟ್ಟೆ. ಇವಾಗ ಇದೊಂದು ಹಾಫ್ ಆನ್ ಅವರಲ್ಲೇ ಮಸಾಲೆ ಎಲ್ಲ ಹಿಡಿಬೇಕು ಚೆನ್ನಾಗಿ. ಇದಕ್ಕೆ ಹಾಗೆ ಇಡಬೇಕು ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ ಫಿಫ್ಟೀನ್ ಮಿನಿಟ್ಸ್. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನ ಉಲ್ಟಾ ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಇತ್ತು ಇವಾಗ ನೋಡಿ, ಈ ಥರ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ಫಿಶ್. ಯಾವ ಥರ ಮಸಾಲೆ ಇದೆ ನೋಡಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನಾನು ರೆಗ್ಯುಲರಾಗಿ ಕೊಕೊನಟ್ ಆಯಿಲನ್ನೇ ಯೂಸ್ ಮಾಡೋದು ಫಿಶ್ ಫ್ರೈಗೆ ಎಲ್ಲದಕ್ಕೂ.
ಫೈನಲ್ ಈಗ ಇವಾಗ ಫಿಶ್ ಫ್ರೈ ರೆಡಿ ಆಗಿದೆ ನೋಡಿ, ಯಾವ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೇಕಿದ್ರೆ ಕರಿ ಲೀವ್ಸ್ ಎಲ್ಲ ಹಾಕ್ಬೋದು, ಬಟ್ ನಾನಿವತ್ತು ಹಾಕಿಲ್ಲ. ಕರಿ ಲೀವ್ಸ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಟೇಸ್ಟಿ ಆಗಿರುವಂಥ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಈ ಥರ ನೋಡಿ ಮಾಡಿ ನೋಡಿ, ಮಸ ಮಸಾಲ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಫಿಶ್ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಕ್ವಿಕ್ಕಾಗಿ ಆಗುತ್ತೆ, ಮಾಡ್ಬೋದು. ನೀವು ಟ್ರೈ ಮಾಡಿ ಈ ಥರ ರೆಸಿಪಿನ. ಸಂಡೇ ಸ್ಪೆಷಲ್ ಫಿಶ್ ಫ್ರೈ ಮತ್ತು ಬಂಗಡೆ ಸಾರು ರೆಡಿಯಾಗಿದೆ. ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ ನೋಡಿ, ಚೆನ್ನಾಗಿದೆ ಅಲ್ವಾ? Thank you for watching. ಎಲ್ರಿಗೂ ನಮಸ್ಕಾರ.